BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಡೆವಲಪ್ಮೆಂಟ್ ಇಲ್ಲ ರೀ.
ಸರ್, ಅದು ಬಿಡ್ರಿ ಸರ್, ಇಂಡಿಯಾ ಪಾಕಿಸ್ತಾನ ಈಗ
ಇಂಡಿಯಾ ಪಾಕಿಸ್ತಾನ ಯುದ್ಧ, ಅದಕ್ಕೆ ಅದನ್ನ ಕದನ ವಿರಾಮ ಅಂತಾರೆ, ಮತ್ತೆ ಆ ಕಡೆಯಿಂದ ಗುಂಡು ಹೊಡಿತಾರೆ. ಏನ್ ಕಥೆ ಇದು?
ಅಲ್ಲ, ಈಗ ಮೋದಿ ಅವ್ರ ಬಗ್ಗೆ ಅನೇಕ ಬಟ್ಟೆಗಳು ಮಾಡ್ತಾರೆ. ಕಾಂಗ್ರೆಸ್ ಅವ್ರು ಮೊದಲಿಗೆಲ್ಲ ಕೂಡ ಸಪೋರ್ಟ್ ಇದೆ ಅಂತ ಹೇಳಿದ್ರು. ಈಗ ಅನೇಕ ಬಟ್ಟೆಗಳು ಇರ್ತಾ ಇದ್ದಾರೆ. ಅದಕ್ಕೆ ಏನು ಮತ್ತು ಕಳೆದ ಬಾರಿ
ಈಗ ಲೀಡರ್ ಆಫ್ ಅಪೋಸಿಷನ್ ಅಷ್ಟೇ ಅಲ್ಲ, ಆಲ್ ಪಾರ್ಟಿ ಡೆಲಿಗೇಟ್ಸು ಪಿ ಎಮ್ಗೆ ಒತ್ತಾಯ ಮಾಡಿದ್ದಾರೆ, ಅಕಸ್ಮಾತ್ ಸೀಸ್ ಫೈರ್ ಮಾಡೋದಿದ್ರೆ ನೀವು ಸೆಷನ್ ಕರಿ, ಅಕಸ್ಮಾತ್ ಸೀಸ್ ಫೈರ್ ಮಾಡದೇ ಇದ್ರೆ ಸೆಷನ್ ಕರಿಬೇಡಿ. ನಾವು ಹೇಳ್ತೀವಿ ವಾರ ಆದರೂ ಮಾಡಿ. ಆದರೆ ಇಲ್ಲಿ ಯಾವುದು ಈಗಾಗಲೇ ನಮ್ಮ ರೆವಿನ್ಯೂ ಮಂತ್ರಿಯವರು ಹೇಳ್ದಾಗೆ ಯಾವುದೇ ಒಂದು ನಿಷ್ಕರ್ಷಕ್ಕೆ ನಾವು ಬರದೆ, ಈಗ ಬೇರೆಯವ್ರು ಯಾರೋ ಹೇಳಿದ್ರು ಅಂದರೆ ಅದಕ್ಕೊಂದು ಕಂಡೀಷನ್ ಇರಬೇಕಾಗಿತ್ತು. ಅಕಸ್ಮಾತ್ ಅಮೆರಿಕದವರು ಇಂಟರ್ಫಿಯರ್ ಮಾಡಿದ್ದಾರೆ, ಅವರು ಕಾಶ್ಮೀರಿ ವಿಷಯ ಇಟ್ಕೊಂಡು ನಿಮ್ಮನ್ನ ಇಂಟರ್ಫಿಯರ್ ಮಾಡ್ತಿದ್ರೆ ನೀವು ಸೀಸ್ ಫೈರ್ ಮಾಡಬಾರ್ದು. ಕಾಶ್ಮೀರ್ ಬಿಟ್ಟು ಅನ್ಕಂಡೀಷನಲ್ ವಿಡ್ರಾ ಮಾಡಿ ನಾವು ಮಾತುಕತೆಗೆ ಬರ್ತೀವಿ ಅಂದಿದ್ರೆ ಅದು ಬಹಳ ಸೂಕ್ತ ಆಗಿತ್ತು. ಆದರೆ ದುರ್ದೈವಶ ಆ ರೀತಿ ಆಗಿಲ್ಲ. ಅದನ್ನೇ ಎಲ್ಲ ವಿರೋಧ ಪಕ್ಷದವ್ರು ಕೇಳ್ತಾರೆ, ದೇಶದ ಜನ ಕೇಳ್ತಾ ಇದ್ದಾರೆ, ಕಾಮನ್ ಜನ. ನಾನು ಪೇಪರ್ ಕಾಮೆಂಟ್ ನೋಡೀನಿ, ಎಷ್ಟೋ ಹೆಣ್ಮಕ್ಳು ಈ ವಾರ ಒಂದ್ ಸರ್ತಿ ಮುಗಿಸ್ಬಿಡ್ಬೇಕಾಗಿತ್ತು ಅಂತೇಳಿ. ಯಾಕೆ ಪಾಕಿಸ್ತಾನಕ್ಕೆ ಎರಡು ಸರ್ತಿ ಹೊಡೆದಿದ್ದೀವಿ, ಮೂರನೇ ಸರ್ತಿ ಹೊಡೆಯೋದೇನು ಭಾಳ ಕಷ್ಟ ಇರಲಿಲ್ಲ, ಮಾಡಬೇಕಾಗಿತ್ತು.
ರಾಜತಾಂತ್ರಿಕ ವಿಷಯದಲ್ಲಿ ಹಿಂದುಳಿತಾ ಇದ್ವಿ ಅಂತ ಅದಕ್ಕೇನಾದ್ರೂ ಹಿಂದೇಟ್ ಆಗ್ತದೆ?
ಈಗ ನೋಡಿ, ಅದು ಆಲ್ ಪಾರ್ಟಿ ಮೀಟಿಂಗ್ ನಲ್ಲಿ ಅನೇಕ ವಿಷಯಗಳು ಪ್ರಸ್ತಾಪ ಆಗ್ತಾವೆ. ಅವಾಗ ಮೋದಿಯವರು ಸಮರ್ಪಕವಾಗಿ ಉತ್ತರ ಕೊಟ್ರೆ ಎಲ್ಲ ಪಾರ್ಟಿಯವರು ಒಪ್ಕೊಳ್ಬೋದು, ಸಮರ್ಪಕ ಉತ್ತರ ಕೊಡದೇ ಇದ್ರೆ ವಿಮರ್ಶೆ ಆಗ್ಬೋದು.
ಅಂದ್ರೆ ಅಧಿವೇಶನ ಕರೆದು ಚರ್ಚೆ ಆಗಿಲ್ಲ ಅಂತ ಹೇಳ್ತೀರಿ ನೀವು.
ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು. ಅಕಸ್ಮಾತ್ ನೀವು ಸೀಸ್ ಫೈರ್ ಮಾಡೋದೇ ಆದ್ರೆ, ವಾರೇ ಮುಂದುವರ್ಸೋದಾದ್ರೆ ಅದ್ರಲ್ಲೇನು ಖರೀದ ಅವಶ್ಯಕತೆ.
ಸರ್, ತಾವು ರಿಸೈನ್ ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳೇ ಇಲ್ಲ ಅನ್ನುವಂತ ಮಾತ ಯತ್ನಾಳ್ ಅವರು.
ಅದು ನಿಮ್ ವಿಡಿಯೋ ತೆಗೆದ್ ನೋಡಿ, ನಿಮ್ ವಿಡಿಯೋ ತೆಗೆದ್ ನೋಡಿ.
Yes sir, thank you sir, thank you.